ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೈಶಾಖ ಹುಣ್ಣಿಮೆ ಅಥವಾ ಬುದ್ಧ ಪೂರ್ಣಿಮೆ ಅಂತ ಕರೆಯಲ್ಪಡುವ ಈ ಹುಣ್ಣಿಮೆ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತದೆ, ಇದರ ವಿಶೇಷತೆ ಏನು, ಜೊತೆಗೆ ಈ ಒಂದು ಹುಣ್ಣಿಮೆಯನ್ನ ಯಾವ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಫಲಗಳು ದೊರೆಯುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಶೇರು ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಪ್ರತಿ ಒಂದು ಹುಣ್ಣಿಮೆಗೂ ಕೂಡ ಅದರದ್ದೇ ಆದಂತ ಒಂದು ವಿಶೇಷತೆ ಮಹತ್ವ ಇರುತ್ತೆ. ಅದೇ ರೀತಿ ಈ ಒಂದು ವೈಶಾಖ ಪೌರ್ಣಮಿಗೂ ಕೂಡ ಅದೇ ರೀತಿಯಾದ ಮಹತ್ವವನ್ನು ಕೂಡ ಹೊಂದಿದೆ ಸ್ನೇಹಿತರೆ. ವೈಶಾಖ ಮಾಸದ ಪೌರ್ಣಿಮಾ ತಿಥಿಯನ್ನ ಬುದ್ಧ ಪೂರ್ಣಿಮಾ ಅಂತಲೂ ಕೂಡ ಕರೀತಾರೆ. ಈ ಒಂದು ಬುದ್ಧ ಪೌರ್ಣಿಮೆಯ ದಿನ ಭಗವಾನ್ ಬುದ್ಧನು ಜನ್ಮ ತಾಳಿದನು ಅಂತ ನಂಬಲಾಗಿದೆ. ಆದ್ರಿಂದ ಈ ದಿನವನ್ನ ಬುದ್ಧ ಪೌರ್ಣಮಿ ತುಂಬಾನೇ ಮಂಗಳಕರವಾದ ದಿನ ಅಂತ ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಬುದ್ಧ ಪೂರ್ಣಿಮವನ್ನ ವೈಶಾಖ ಪೂರ್ಣಿಮೆ ಅಂತಲೂ ಕೂಡ ಕರೆಯಲಾಗುತ್ತದೆ. 2024ರ ಬುದ್ಧ ಪೂರ್ಣಿಮವನ್ನ ಮೇ 23ರಂದು ಗುರುವಾರ ಆಚರಣೆಯನ್ನ ಮಾಡಲಾಗುತ್ತದೆ. ಈ ಒಂದು ಪೌರ್ಣಮಿ ತಿಥಿ ಆರಂಭವಾಗುವಂತದ್ದು 2024ರ ಮೇ 22ನೇ ತಾರೀಕು ಬುಧವಾರ ಸಂಜೆ 6:47ಕ್ಕೆ ಇದು ಆರಂಭವಾದರೆ ಪೂರ್ಣಿಮಾ ತಿಥಿ ಮುಕ್ತಾಯವಾಗುವಂತದ್ದು 2024 ಮೇ 23ರಂದು ಅಂದ್ರೆ ಗುರುವಾರ ಸಂಜೆ 7:22ಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಈ ಒಂದು ಪೌರ್ಣಮಿ ತಿಥಿಯನ್ನ ಆಚರಣೆಯನ್ನ ಮಾಡ್ಕೋಬೇಕಾಗಿರುವಂತದ್ದು ಗುರುವಾರ ದಿನ. ಯಾಕಂದ್ರೆ ಸೂರ್ಯೋದಯದ ಸಮಯವನ್ನ ನಾವು ಗಣನೆಗೆ ತೆಗೆದುಕೊಳ್ಬೇಕು. ಜೊತೆಗೆ ಪೌರ್ಣಿಮೆಯ ತಿಥಿಯು ಕೂಡ ಒಂದು ಸೂರ್ಯೋದಯದ ಸಮಯಕ್ಕೆ ಬರ್ಬೇಕು. ಆಗ ಮಾತ್ರ ನಾವು ಮಾಡಿದಂತ ಒಂದು ಪೌರ್ಣಿಮೆಯ ಒಂದು ಪೂಜೆ ನಮ್ಗೆ ಫಲವನ್ನ ನೀಡುತ್ತೆ ಸ್ನೇಹಿತರೆ. ಆದ್ರಿಂದ ಗುರುವಾರದ ದಿನ ನಾವು ಈ ಒಂದು ವೈಶಾಖ ಪೂರ್ಣಿಮೆ ಅಥವಾ ಬುದ್ಧ ಪೂರ್ಣಿಮೆ ಅಂತ ಏನ್ ಕರಿತೀವಿ, ಇದನ್ನ ಆಚರಣೆಯನ್ನ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ವಿಶೇಷವಾದ ಒಂದು ದಿನ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಹುಣ್ಣಿಮೆ ದಿನ ತುಂಬಾನೇ ವಿಶೇಷವಾಗಿ ಪುಣ್ಯ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತ ನಂಬಿಕೆ ಕೂಡ ಇದೆ. ಭಗವಾನ್ ವಿಷ್ಣುವಿಗೆ ಈ ದಿನ ಪ್ರಾರ್ಥನೆಗಳನ್ನು ಕೂಡ ಸಲ್ಲಿಸಲಾಗುತ್ತೆ. ವೈಶಾಖ ಪೂರ್ಣಿಮೆ ದಿನದಂದು ಭಕ್ತರು ಹೆಚ್ಚಾಗಿ ಈ ದಿನ ಉಪವಾಸವನ್ನ ಮಾಡ್ತಾರೆ. ಜೊತೆಗೆ ಕೆಲವರು ತಮ್ಮ ತಮ್ಮ ಮನೆಗಳಲ್ಲಿ, ದೇವಾಲಯಗಳಲ್ಲಿ ಸತ್ಯನಾರಾಯಣನ ಪೂಜೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ಅದು ಕೊಡುತ್ತೆ ಸ್ನೇಹಿತರೆ. ವಿಷ್ಣು ಪೂಜೆಯ ಸಮಯದಲ್ಲಿ ಅವರು ವಿಷ್ಣುವನ್ನ ಪೂಜಿಸುತ್ತಾರೆ ಮತ್ತು ಸತ್ಯನಾರಾಯಣ ಕಥೆಯನ್ನ ಕೇಳುತ್ತಾರೆ. ಈ ದಿನ ಭಕ್ತರು ಸತ್ಯನಾರಾಯಣನನ್ನ ದೇವರಿಗೆ ಸತ್ಯನಾರಾಯಣನ ಪೂಜಿಸೋದ್ರಿಂದ ಮತ್ತು ಆರಾಧಿಸುವುದ್ರಿಂದ ವಿಶೇಷವಾದ ಲಾಭಗಳು ದೊರೀತಾ ಹೋಗುತ್ತೆ. ಜೊತೆಗೆ ಈ ಸಮಯದಲ್ಲಿ ಅಂದ್ರೆ ಹುಣ್ಣಿಮೆ ದಿನದಲ್ಲಿ ಮನೆಯಲ್ಲಿ ವಿಷ್ಣುವಿನ ಪೂಜೆ, ಸತ್ಯನಾರಾಯಣನ ಪೂಜೆ, ಲಕ್ಷ್ಮಿ ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಅಷ್ಟಲಕ್ಷ್ಮಿ ನೆಲೆಸುತ್ತಾಳೆ, ಅಷ್ಟೈಶ್ವರ್ಯ ಜೀವನದಲ್ಲಿ ನಮ್ಗೆ ಸಿಗುತ್ತೆ. ಜೊತೆಗೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ, ಕುಟುಂಬದಲ್ಲಿನ ಒಗ್ಗಟ್ಟು ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಹುಣ್ಣಿಮೆ ದಿನ ನಾವು ಸಾಯಂಕಾಲದ ಸಮಯದಲ್ಲಿ ಪೂಜೆಯನ್ನ ಸಲ್ಲಿಸಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸುವ ಮೂಲಕ ಉಪವಾಸ ವ್ರತವನ್ನ ಕೈಬಿಡಬಹುದು. ಈ ರೀತಿ ನಾವು ಸಾಯಂಕಾಲದ ಸಮಯದಲ್ಲಿ ಅಂದ್ರೆ ಚಂದ್ರೋದಯದ ನಂತರ ನಾವು ಮನೆಯಲ್ಲಿ ಪೂಜೆಯನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ನಾವು ತುಪ್ಪದ ಆರತಿಯನ್ನ ನಾವು ಬೆಳಗೋದ್ರಿಂದ ನಾವು ಏನೇ ಇಷ್ಟಾರ್ಥವನ್ನ ಇಟ್ಕೊಂಡು ಈ ಒಂದು ಹುಣ್ಣಿಮೆ ದಿನ ಪೂಜೆಯನ್ನ ಮಾಡಿದ್ರು ಕೂಡ ಅದು ಫಲಿಸುತ್ತೆ ಅಂತ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಆದ್ರಿಂದ ತುಂಬಾನೇ ಲಾಭದಾಯಕ ಅಂತಾನೆ ಹೇಳ್ಬೋದು ಈ ಒಂದು ವೈಶಾಖ ಪೂರ್ಣಿಮೆ ದಿನದಂದು ಚಂದ್ರನಿಗೆ ಅರ್ಘ್ಯವನ್ನ ನೀಡೋದ್ರಿಂದ. ಈ ದಿನ ಬುದ್ಧ ಪೂರ್ಣಮಿ ಅಂತ ಏಕೆ ಆಚರಣೆಯನ್ನ ಮಾಡ್ತೀವಿ ಅಂತ ನೋಡೋದಾದ್ರೆ, ಬುದ್ಧ ಪೂರ್ಣಿಮೆಯನ್ನ ಭಗವಾನ್ ಬುದ್ಧನ ಜನ್ಮ, ಸತ್ಯದ ಜ್ಞಾನ ಮತ್ತು ಮಹಾಪರಿನಿರ್ವಾಣ ಅಂತಲೂ ಕೂಡ ಪರಿಗಣಿಸಲಾಗಿದೆ. ಬುದ್ಧ ಪೂರ್ಣಿಮೆಯು ಬುದ್ಧನ ಜೀವನಕ್ಕೆ ಸಂಬಂಧಿಸಿಲ್ಲ. ಆದರೆ ಈ ಪೌರ್ಣಮಿ ದಿನಾಂಕದಂದು ಕಾಡಿನಲ್ಲಿ ಅಲೆದಾಡಿ ಮತ್ತು ಕಠಿಣ ತಪಸ್ಸನ್ನು ಮಾಡಿದ ನಂತರ ಬುದ್ಧನು ಬೋಧಗಯದಲ್ಲಿನ ಬೋಧಿ ವೃಕ್ಷದ ಕೆಳಗೆ ಸತ್ಯದ ಜ್ಞಾನವನ್ನು ಪಡೆದನು ಎಂಬ ಕಾರಣಕ್ಕಾಗಿ ಈ ದಿನವನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ವೈಶಾಖ ಪೂರ್ಣಿಮೆ ದಿನದಂದು ಅವನ ಮಹಾಪರಿನಿರ್ವಾಣವು ಕುಶಿನಗರದಲ್ಲಿ ನಡೆಯಿತು. ಗೌತಮ ಬುದ್ಧರು ಸತ್ಯ ಮತ್ತು ಅಹಿಂಸೆಯ ಮಾರ್ಗವನ್ನ ಅನುಸರಿಸಲು ಜನರನ್ನ ಪ್ರೇರೇಪಿಸಿದರು ಅಂತ ನಂಬಲಾಗಿದೆ. ಬುದ್ಧ ಪೌರ್ಣಮಿಯಂದು ಭಗವಾನ್ ಬುದ್ಧನ ಅನುಯಾಯಿಗಳು ಅವರ ಬೋಧನೆಗಳನ್ನ ಆಲಿಸುತ್ತಾರೆ ಮತ್ತು ಅವರು ತೋರಿದ ಮಾರ್ಗವನ್ನ ಅನುಸರಿಸುವುದಾಗಿ ಪ್ರತಿಜ್ಞೆಯನ್ನ ಈ ದಿನ ತೆಗೆದುಕೊಳ್ಳುತ್ತಾರೆ. ಆದ್ರಿಂದಲೇ ಈ ದಿನವನ್ನ ನಾವು ಬುದ್ಧ ಪೌರ್ಣಮಿ ಅಂತ ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಇದೇ ಕಾರಣಕ್ಕಾಗಿ ಈ ಹುಣ್ಣಿಮೆ ತುಂಬಾನೇ ವಿಶೇಷ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಈ ಒಂದು ಹುಣ್ಣಿಮೆಯನ್ನ ನಾವು ಬೆಳಿಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನ ಮಾಡಿ ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾರೆ. ಜೊತೆಗೆ ವಿಷ್ಣುವಿನ ಆರಾಧನೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಬೆಳಿಗ್ಗೆ 10:35ರಿಂದ 12:18ವರೆಗೂ ಕೂಡ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲಿ ವಿಷ್ಣುವಿನ ಆರಾಧನೆಯನ್ನು ಕೂಡ ನಾವು ಮಾಡಬಹುದು. ವಿಶೇಷವಾಗಿ ಹುಣ್ಣಿಮೆಯ ಪೂಜೆಯನ್ನ ಮಾಡುವಂತದ್ದು ಲಕ್ಷ್ಮಿಯ ಅನುಗ್ರಹಕ್ಕಾಗಿ. ಆದ್ರಿಂದ ಲಕ್ಷ್ಮಿಯನ್ನ ಬರಮಾಡಿಕೊಳ್ಳಲು ಸಾಯಂಕಾಲ ಅಂದ್ರೆ ಗೋಧೂಳಿ ಸಮಯ ತುಂಬಾನೇ ವಿಶೇಷವಾದ ಒಂದು ಶುಭ ಮುಹೂರ್ತ ಅಂತಾನೆ ಹೇಳ್ಬೋದು. ಆದ್ರಿಂದ ನೀವು ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಅಷ್ಟೈಶ್ವರ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ನೋಡಿರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.